ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿರಿಗೆ ಬೆಳ್ಳಂ ಬೆಳಗ್ಗೆ ಬರ್ತಿದೆ ಭರ್ಜರಿ ಗುಡ್ ನ್ಯೂಸ್. ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿಯರಿಗೆ ಬೆಳ್ಳಂ ಬೆಳಗ್ಗೆ ಬರ್ತಿರುವಂಥ ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ದಿನಗಳಿಂದ ಎಲ್ಲ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದೀರಾ. ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳಲ್ಲೂ ಎಲ್ಲ ಫಲಾನುಭವಿಗಳು ಯಾವಾಗ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಆತುರದಿಂದ ಕಾಯ್ತಾನೆ ಇರುವಂಥದ್ದು. ನೀವೆಲ್ಲರೂ ನಿಮಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ಲ ಅಂತ ಎಲ್ಲ ಫಲಾನುಭವಿಗಳು ನಿರಾಸೆ ಆಗಿರುವಂಥದ್ದು. ಸರ್ಕಾರದವರು ಏನಪ್ಪ ಕೊಟ್ಟ ಮಾತಿನಂತೆ ನಮಗೆ ಹಣ ಜಮೆ ಮಾಡಿಲ್ವಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ಬಿಟ್ಟಿದ್ರು ನಾವು ಎರಡನೇ ವಾರದಲ್ಲಿ ಹಣ ಕೊಟ್ಬಿಡ್ತೀವಿ, ಏಪ್ರಿಲ್ ಎರಡನೇ ವಾರದಲ್ಲಿ ಹಣ ಕೊಡ್ತೀವಿ ಅಂದಿದ್ರು. ಈಗ ಇವತ್ತು ದಿನಾಂಕ ಬಂದು ಏಪ್ರಿಲ್ 25, ಇನ್ನೂ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇವರು ನಿಜವಾಗ್ಲೂ ಸರ್ಕಾರದವರು ಹೇಳಿದ್ದ ಟೈಮ್ಗೆ ಕರೆಕ್ಟಾಗಿ ಕೊಡ್ತಾರಾ, ಇವರು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರಾ, ಹಣ ಕೊಡಲ್ಲ ಆಗಲ್ಲ ಅಂತ ಸಾಕಷ್ಟು ಜನ ಫಲಾನುಭವಿಗಳು ಕಮೆಂಟ್ ಮಾಡ್ತಾನೆ ಇದ್ರು. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಈಗ ಬೆಳ್ಳಂಬೆಳಗ್ಗೆ ಬರ್ತಿರುವಂಥ ಭರ್ಜರಿ ಗುಡ್ ನ್ಯೂಸ್ ಏನಂದರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ 2 ದಿನಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಜಮೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ 1 ಕೋಟಿ 32 ಲಕ್ಷ ಫಲಾನುಭವಿಗಳಿಗೆ ಸುಮಾರು 50,000 ಫಲಾನುಭವಿಗಳಿಗೆ ಮಾತ್ರ ಹಣ ಜಮೆ ಮಾಡಿದರು. ಏನಕ್ಕೆ ಆ ರೀತಿ ಹಣ ಜಮೆ ಮಾಡಿದರು ಅಂದರೆ, ಅಮೌಂಟ್ ಕರೆಕ್ಟಾಗಿ ಹೋಗ್ತಿದೆಯೋ ಇಲ್ವೋ ಚೆಕ್ ಮಾಡೋದಕ್ಕೆ ಬರೀ 50,000 ಫಲಾನುಭವಿಗಳಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಜಮೆ ಮಾಡಿದರು. ಸ್ನೇಹಿತರೆ, ಈಗ ನಿಮಗೆ ಬೆಳ್ಳಂಬೆಳಗ್ಗೆ ಬರ್ತಿರುವ ಭರ್ಜರಿ ಗುಡ್ ನ್ಯೂಸ್ ಏನಂದರೆ, ಆಲ್ರೆಡಿ ಏನು 2,500 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಟ್ರಾನ್ಸ್ಫರ್ ಆಗಿದೆಯೋ ಆ ಅಮೌಂಟನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ನಿಮಗೆ DBT ಮುಖಾಂತರ ಪುಷ್ ಮಾಡಿದ್ದಾರಂತೆ. 2,500 ಕೋಟಿ ಹಣವನ್ನು ಪುಷ್ ಮಾಡಿದ್ದಾರೆ. ಅದಕ್ಕೆ ಮೊನ್ನೆ ಚೆಕ್ ಮಾಡೋದಕ್ಕೆ 50,000 ಫಲಾನುಭವಿಗಳಿಗೆ ಮಾತ್ರ 2,000 ಹಣ ಬಂದಿದೆ. ಇಲ್ಲಿ ಹಾಗಾದರೆ ನೀವು ಕೇಳಬಹುದು, 50,000 ಫಲಾನುಭವಿಗಳಿಗೆ ಯಾರು ಅಂದರೆ ಅದು ಯಾರಾದರೂ ಆಗಿರಬಹುದು. ನಮ್ಮ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳಲ್ಲಿ ಇರುವಂತಹ ಫಲಾನುಭವಿಗಳಲ್ಲಿ ಯಾರಿಗಾದರೂ ಹಣ ಬಂದಿರಬಹುದು. ಆ ಜಿಲ್ಲೆಯವರಿಗೆ ಬಂದಿರುತ್ತೆ, ಈ ಜಿಲ್ಲೆಯವರಿಗೆ ಬಂದಿರುತ್ತೆ ಅನ್ನುವಂಥ ಭೇದ ಭಾವ ಇಲ್ಲ. ಆ ಜಿಲ್ಲೆಯವರಿಗೆ ಮೊದಲು, ಈ ಜಿಲ್ಲೆಯವರಿಗೆ ಮೊದಲು ಅನ್ನುವಂಥ ಯಾವುದೇ ಭೇದ ಭಾವಗಳಿಲ್ಲ ಸ್ನೇಹಿತರೆ. ಯಾರಿಗಾದರೂ ಹಣ ಬಂದಿರಬಹುದು. ಒಂದು ಸರಿ ನಿಮ್ಮ ನಿಮ್ಮ ಖಾತೆಗಳನ್ನು ನೀವೆಲ್ಲರೂ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬಂದಿರಬಹುದು. ಹಾಗಾದರೆ ಇವತ್ತು ಬೆಳಗ್ಗೆ ಬರ್ತಿರುವ ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಶುರು ಆಗುತ್ತೆ.
ಆಲ್ರೆಡಿ ಹಣವನ್ನು DBT ಮುಖಾಂತರ ಪುಷ್ ಮಾಡಿದ್ದಾರಂತೆ. ಇವತ್ತು ಬೆಳಗ್ಗೆ 10 ಗಂಟೆಯಿಂದ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ನಿಮ್ಮ ನಿಮ್ಮ ಖಾತೆಗಳನ್ನು ಚೆಕ್ ಮಾಡಿಕೊಳ್ಳಿ. 19ನೇ ಕಂತಿನ ಹಣ 2000 ಹಣ ನಿಮಗೆ ಬರುತ್ತೆ ಸ್ನೇಹಿತರೆ. ಒಂದು ವೇಳೆ ಇವತ್ತು ಬಂದಿಲ್ಲ ಅಂತ ಅಂದರೆ ತಲೆ ಕೆಡಿಸ್ಕೋಬೇಡಿ. ಕೆಲವರಿಗೆ ಇವತ್ತೇ ಬರುತ್ತೆ. ಈಗ 1 ಕೋಟಿ 32 ಲಕ್ಷ ಫಲಾನುಭವಿಗಳಿಗೆ ಇವತ್ತು ಒಂದೇ ದಿನ ಜಮೆ ಮಾಡಬಿಡಬೇಕು ಅಂದರೆ ಅದು ಆಗಲ್ಲ. ಕೆಲವರಿಗೆ ಬೇಗ ಬರುತ್ತೆ. ಒಂದು 30 ಲಕ್ಷ ಫಲಾನುಭವಿಗಳಿಗೆ ಇವತ್ತು ಬರಬಹುದು, ಇನ್ನೊಂದು 30 ಲಕ್ಷ ಫಲಾನುಭವಿಗಳಿಗೆ ನಾಳೆ ಬರಬಹುದು. ಈ ರೀತಿಯಾಗಿ ಈ ಪ್ರೋಸೆಸ್ ಎಲ್ಲ ನಡೆಯೋದು ಒಂದು 5 ದಿನ ಆದರೂ ಟೈಮ್ ತಗೊಳ್ಳುತ್ತೆ. ಇವತ್ತು ನೀವು ಒಂದು ಕೆಲಸ ಮಾಡಿ, ನಿಮಗೆ 10 ಗಂಟೆ ಮೇಲೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಏನಾದರೂ ಬಂದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹಣ ಬಂದಿದೆ ಅಂತ ಹೇಳಿ. ಹಣ ಬಂದಿಲ್ಲ ಅಂದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹಣ ಬಂದಿಲ್ಲ ಅಂತ ಹೇಳಿ. ಮತ್ತು ಈಗ ಕಳೆದ 2 ದಿನದಲ್ಲಿ ನಿಮಗೇನಾದರೂ ಹಣ ಬಂದಿದ್ದರೆ ಕೂಡ ನೀವು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಹಣ ಬಂದಿದೆ ಅಂತ ಹೇಳಿಬಿಟ್ಟು ನಿಮ್ಮ ಜಿಲ್ಲೆ ಯಾವುದು ಅನ್ನುವಂಥದ್ದನ್ನು ಕೂಡ ಹೇಳಿ. ಇಲ್ಲ ಕಳೆದ 2 ದಿನಗಳಲ್ಲಿ ನಮಗೆ ಹಣನೇ ಬಂದಿಲ್ಲ ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹಣ ಬಂದಿಲ್ಲ ಅಂತ 19ನೇ ಕಂತಿನ ಹಣ ಅಂತ ಹೇಳಿ. ಯಾಕೆ ನಾನು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ ಅಂತ ಹೇಳ್ತೀನಿ ಅಂದರೆ ಆಗ ಎಲ್ಲರಿಗೂ ರೀಚ್ ಆಗುತ್ತೆ ವಿಡಿಯೋಗೆ. ವಿಡಿಯೋ ಹಾಗೆ ಪ್ರತಿಯೊಬ್ಬರು ಬಂದು ಕಮೆಂಟ್ ಮಾಡಬಹುದು ಕಮೆಂಟ್ ಬಾಕ್ಸಲ್ಲಿ. ಅದಕ್ಕೆ ನಾನು ಪ್ರತಿ ವಿಡಿಯೋದಲ್ಲಿ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.